ಶನಿಯು ಹನುಮಂತನನ್ನು ಕಂಡು ಭಯ ಪಡುವುದೇಕೆ? ಇದು ಶನಿ ಮತ್ತು ಹನುಮಂತನ ಕತೆ. ಶನಿಯು ಹನುಮಂತನನ್ನ ನೋಡಿದರೆ ಭಯ ಬೀಳುತ್ತಾನೆ ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಚಾರ. ಶನಿ ಮತ್ತು ಹನುಮಂತನ ನಡುವಿನ ಸಮರದ ಬಗ್ಗೆ ಕೇಳಿದ್ದೀರಾ? ಶನಿಯು ಹನುಮಂತನನ್ನ ನೋಡಿ ಹೆದರಲು ಕಾರಣವೇನು? ಶನಿ ಮತ್ತು ಹನುಮಂತನಿಗೆ ಸಂಬಂಧಿಸಿದ ಈ ಕಥೆಯನ್ನು ನೀವು ತಿಳಿಯಲೇಬೇಕು. ಹನುಮಂತನ ಬಗ್ಗೆ ಅನೇಕ ಮಹಾನ್ ಕಥೆಗಳಿವೆ. ಆದರೆ ನಾವಿಂದು ನಿಮಗೆ ಹನುಮಂತನಿಗೆ ಮತ್ತು ಶನಿದೇವನಿಗೆ ಸಂಬಂಧಿಸಿದ ಕೆಲವು ಕಥೆಗಳನ್ನು ಹೇಳಲಿದ್ದೀವಿ. ಶನಿದೇವನು ತನ್ನನ್ನು ತಾನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಿದನು ಮತ್ತು ಅವನು ತನ್ನಲ್ಲಿ ಬಹಳಷ್ಟು ಅಹಂಕಾರವನ್ನು ಹೊಂದಿದ್ದನು. ಆದರೆ ಅವನು ಹನುಮಂತನನ್ನು ಎದುರಿಸಿದಾಗ ಏನಾಯಿತು? 5 ಆಸಕ್ತಿದಾಯಕ ಕಥೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಶನಿ ಮತ್ತು ಹನುಮಂತನ ನಡುವಿನ ಗದಾಯುದ್ಧ. ಬಾಲ್ಯದಲ್ಲಿ ಶನಿದೇವನು ತನ್ನ ಹೆತ್ತವರೊಂದಿಗೆ ಕೋಪಗೊಂಡು ಮನೆಯಿಂದ ಓಡಿ ಹೋಗುತ್ತಾನೆ ಮತ್ತು ತನ್ನ ಶಕ್ತಿಯ ಬಲದಿಂದ ಜನರಿಗೆ ತೊಂದರೆ ನೀಡಲು ಪ್ರಾರಂಭಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಇದರಿಂದ ಶನಿದೇವನು ಗ್ರಾಮಕ್ಕೆ ಬೆಂಕಿ ಹಚ್ಚುತ್ತಾನೆ, ಏಕೆಂದರೆ ಆ ಗ್ರಾಮದ ಜನರು ಶನಿಗೆ ನೀರನ್ನು ಕುಡಿಯಲು ಬಿಡುವುದಿಲ್ಲ. ಗ್ರಾಮಸ್ಥರೆಲ್ಲರೂ ಶನಿದೇವನನ್ನು ಸುತ್ತುವರಿದು ಕೊಲ್ಲಲು ಪ್ರಯತ್ನಿಸಿದಾಗ ಹನುಮಂತನು ಅವನನ್ನು ರಕ್ಷಿಸಿ ಮನೆಗೆ ಹೋಗುವಂತೆ ಬುದ್ಧಿ ಮಾತನ್ನು ಹೇಳುತ್ತಾನೆ. ಆದರೆ ಶನಿಯು ಅದನ್ನು ಕೇಳದೆ ಹನುಮಂತನ ಮೇಲೆ ಜಗಳವಾಡಲು ಪ್ರಾರಂಭಿಸುತ್ತಾನೆ. ನಂತರ ಇಬ್ಬರ ನಡುವೆ ಗದಾಯುದ್ಧ ನಡೆಯುತ್ತದೆ. ನಂತರ ಹನುಮಂತನು ಶನಿಯನ್ನು ತನ್ನ ಬಾಲದಲ್ಲಿ ಸುತ್ತಿ ಶನಿಯ ತಂದೆಯ ಬಳಿಗೆ ಕರೆದುಕೊಂಡು ಹೋಗಿ ಬಿಡುತ್ತಾನೆ. ಒಮ್ಮೆ ಶನಿಯ ನೋವನ್ನು ವಾಸಿ ಮಾಡಿದ ಹನುಮಂತ. ಶನಿದೇವನು ಹನುಮಂತನ ಶಕ್ತಿ ಮತ್ತು ಪರಾಕ್ರಮದ ಹೊಗಳಿಕೆಯನ್ನು ಕೇಳಿದಾಗ ಅವನು ಹನುಮಂತನೊಂದಿಗೆ ಹೋರಾಡಲು ಹೊರಟನು. ಆದರೆ ಆ ಸಮಯದಲ್ಲಿ ಹನುಮಂತನು ತನ್ನ ಭಗವಾನ್ ಶ್ರೀರಾಮನ ಭಕ್ತಿಯಲ್ಲಿ ಮಗ್ನನಾಗಿದ್ದನು. ಆಗ ಶನಿದೇವನು ತನ್ನ ಶಕ್ತಿಯ ಗರ್ವದಿಂದ ನುಗ್ಗಿ ಬಂದು ಹನುಮಂತನ ರಾಮಭಕ್ತಿಗೆ ಭಂಗ ತಂದನು ಮತ್ತು ಯುದ್ಧಕ್ಕೆ ಸವಾಲು ಹಾಕಿ ಕರೆದನು. ಇದಾದ ನಂತರ ಹನುಮಂತನು ಅವನೊಂದಿಗೆ ಒತ್ತಾಯದಿಂದ ಹೋರಾಡಬೇಕಾಯಿತು. ಕೊನೆಗೆ ಅವನು ಶನಿದೇವನನ್ನು ತನ್ನ ಬಾಲದಲ್ಲಿ ಕಟ್ಟಿ ರಾಮಭಕ್ತಿಯಲ್ಲಿ ಮುಳುಗಿದನು. ಶನಿದೇವನು ಬಹಳಷ್ಟು ಪ್ರಾರ್ಥಿಸಿದನು. ನಂತರ ಅವನು ಶನಿದೇವನನ್ನು ಮುಕ್ತಗೊಳಿಸಿದನು. ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚುವ ಮೂಲಕ ಶನಿಗಾದ ನೋವನ್ನು ನಿವಾರಿಸಿದನು. ಹೀಗಿದ್ದಾಗ ಮತ್ತೊಮ್ಮೆ ರಾವಣನಿಂದ ಶನಿಯ ಮುಕ್ತಿ ಹನುಮನಿಂದ ಆಗುತ್ತದೆ. ಒಮ್ಮೆ ದುರಹಂಕಾರಿಯಾದ ಲಂಕಾಪತಿ ರಾವಣನು ಶನಿದೇವನನ್ನು ಬಂಧಿಸಿ ಲಂಕಾದ ಜೈಲಿನಲ್ಲಿಟ್ಟನು. ಅದೇ ಸಂದರ್ಭದಲ್ಲಿ ಹನುಮಂತನು ಸೀತಾಮಾತೆಯನ್ನು ಹುಡುಕಿಕೊಂಡು ಲಂಕೆಗೆ ಬಂದಾಗ ತಾಯಿ ಜಾನಕಿಯನ್ನು ಹುಡುಕುತ್ತಿರುವಾಗ ಜೈಲಿನಲ್ಲಿ ಬಂಧಿತನಾದ ಶನಿದೇವನನ್ನ ಕಂಡನು. ಇಲ್ಲಿಯೂ ಕೂಡ ಹನುಮಂತನು ಶನಿಯನ್ನು ರಾವಣನ ಬಂಧನದಿಂದ ಮುಕ್ತಗೊಳಿಸಿದನು. ಶನಿಯು ಹನುಮಂತನಿಗೆ ಧನ್ಯವಾದಗಳನ್ನು ಅರ್ಪಿಸಿದನು ಮತ್ತು ಹನುಮಂತನ ಭಕ್ತರಿಗೆ ಯಾವುದೇ ಕಾರಣಕ್ಕೂ ತೊಂದರೆಯನ್ನು ನೀಡುವುದಿಲ್ಲವೆಂದು ಭರವಸೆಯನ್ನು ನೀಡಿದನು. ಹೀಗಿದ್ದಾಗ ಮತ್ತೊಮ್ಮೆ ಹನುಮಂತನಿಗೆ ಸಾಡೆ ಸಾತಿ ನೀಡಲು ಹೋಗಿ ನೋವುಂಡ ಶನಿದೇವ. ನಂಬಿಕೆಯ ಪ್ರಕಾರ ಒಮ್ಮೆ ಶನಿದೇವನು ಹನುಮಂತನ ಬಳಿಗೆ ಬಂದು, ನಾನು ಕೃಷ್ಣ ಲೀಲೆಯ ಅಂತ್ಯದ ನಂತರ ಕಲಿಯುಗ ಪ್ರಾರಂಭವಾಗಿದೆ ಎಂದು ಎಚ್ಚರಿಸಲು ಬಂದಿದ್ದೇನೆ ಎಂದು ಹೇಳುತ್ತಾನೆ. ಈ ಕಲಿಯುಗದಲ್ಲಿ ದೇವಾನುದೇವತೆಗಳು ಭೂಮಿಯಲ್ಲಿ ಇರಲು ಸಾಧ್ಯವಿಲ್ಲ. ಏಕೆಂದರೆ ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ತನ್ನ ಸಾಡೆ ಸಾತಿ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಹಾಗಾಗಿ ಇದರಿಂದ ನಿಮ್ಮ ಮೇಲೂ ಅದರ ಪರಿಣಾಮವು ಪ್ರಾರಂಭವಾಗಲಿದೆ. ಯಾವ ದೇವರು ಅಥವಾ ಮನುಷ್ಯನು ರಾಮನ ಆಶ್ರಯದಲ್ಲಿ ವಾಸಿಸುತ್ತಾನೋ ಅವನ ಮೇಲೆ ಕಾಲವು ಯಾವುದೇ ಪರಿಣಾಮ ಬೀರುವುದಿಲ್ಲ. ಹಾಗಾಗಿ ನೀನು ನನ್ನನ್ನು ಬಿಟ್ಟು ಬೇರೆ ಕಡೆ ಹೋಗು ಎಂದು ಹನುಮ ಹೇಳುತ್ತಾನೆ. ಇದಕ್ಕೆ ಒಪ್ಪದ ಶನಿಯು ನನ್ನ ಕೆಲಸವನ್ನು ನಾನು ಮಾಡಲೇಬೇಕು ಎಂದು ಹನುಮಂತನ ಹಣೆಯನ್ನೇರಿ ಕುಳಿತು, ಇಂದಿನಿಂದ 2.5 ವರ್ಷಗಳ ಕಾಲ ನೀನು ಎಲ್ಲ ವಿಷಯಗಳಲ್ಲೂ ನನ್ನನ್ನು ಎದುರಿಸಲೇಬೇಕು ಎಂದು ಹೇಳುತ್ತಾನೆ. ಹಾಗಾದರೆ ಮುಂದೆ ಏನಾಗುತ್ತದೆ? ಶನಿಯು ಹನುಮಂತನ ಹಣೆಯನ್ನೇರಿ ತಕ್ಷಣ ಹನುಮಂತನಿಗೆ ಹಣೆಯ ಭಾಗದಲ್ಲಿ ತುರಿಕೆಯಾಗಲು ಆರಂಭವಾಯಿತು. ಇದಕ್ಕಾಗಿ ಹನುಮಂತನು ಒಂದು ಪರ್ವತವನ್ನ ಎತ್ತಿ ತನ್ನ ಹಣೆಯ ಮೇಲೆ ಇಡುತ್ತಾನೆ. ಇದರಿಂದ ಭಯಗೊಂಡ ಶನಿದೇವನು, ನೀನು ಏನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸುತ್ತಾನೆ. ಇದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತನು, ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡುತ್ತೇನೆಂದು ಹೇಳುತ್ತಾನೆ. ಇನ್ನು ತುರಿಕೆ ನಿಲ್ಲದ ಕಾರಣ ಹನುಮಂತನು ಮತ್ತೊಂದು ಪರ್ವತವನ್ನ ಎತ್ತಿ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಪರ್ವತದ ಭಾರವನ್ನು ತಾಳಲಾರದೆ ಶನಿಯು ಹನುಮಂತನ ಬಳಿ ನನ್ನನ್ನು ಬಿಟ್ಟು ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಹನುಮಂತನು ಶನಿಯ ಸೊಕ್ಕನ್ನು ಮುರಿಯಲು ಮತ್ತೊಂದು ಪರ್ವತವನ್ನ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ.
ಇದರಿಂದ ಆಘಾತಗೊಂಡ ಶನಿಯು ಹನುಮಂತನೊಂದಿಗೆ ರಾಜಿಯಾಗುವುದಾಗಿ ಒಪ್ಪಿಕೊಂಡು ತನ್ನ ತಪ್ಪಿಗಾಗಿ ಕ್ಷಮೆಯನ್ನು ಕೇಳುತ್ತಾನೆ. ಹನುಮಂತನ ಶನಿಯ ಕೂಗನ್ನು ಕೇಳಿಸಿಕೊಳ್ಳದೆ ನಾಲ್ಕನೇ ಪರ್ವತವನ್ನೂ ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಆಗ ಶನಿಯು ನನ್ನನ್ನು ದಯಮಾಡಿ ಬಿಟ್ಟುಬಿಡು ಎಂದು ದುಃಖದಿಂದ ಪ್ರಾರ್ಥಿಸುತ್ತಾನೆ. ನಂತರ ಹನುಮಂತನು ಶನಿಯನ್ನು ನೋವಿನಿಂದ ಮುಕ್ತಗೊಳಿಸುತ್ತಾನೆ. ಈಗ ಗುಜರಾತ್ನ ಭಾವನಗರದಲ್ಲಿರುವ ಸಾರಂಗಪುರ ಗ್ರಾಮದಲ್ಲಿರುವ ಕಷ್ಟಭಂಜನ್ ಹನುಮಾನ್ ದೇವಸ್ಥಾನವು ಬಜರಂಗಬಲಿಯ ಪಾದದ ಕೆಳಗೆ ಶನಿದೇವನು ಕುಳಿತಿರುವ ಏಕೈಕ ದೇವಾಲಯವಾಗಿದೆ. ವಿಶೇಷವೆಂದರೆ ಇಲ್ಲಿ ಶನಿದೇವನು ಸ್ತ್ರೀ ರೂಪದಲ್ಲಿ ಕುಳಿತಿದ್ದಾನೆ. ದಂತಕಥೆಯ ಪ್ರಕಾರ ಇಲ್ಲಿ ಒಮ್ಮೆ ಶನಿದೇವನ ಕೋಪವು ಭೂಮಿಯ ಮೇಲೆ ತುಂಬಾ ಹೆಚ್ಚಾಯಿತು. ಎಲ್ಲರೂ ಅಸಮಾಧಾನಗೊಳ್ಳಲು ಪ್ರಾರಂಭಿಸಿದರು. ಆಗ ಜನರು ಹನುಮಂತನ ಆಶ್ರಯವನ್ನು ಬೇಡಿದರು. ಎಲ್ಲರೂ ಓ ದೇವರೇ, ನಮ್ಮನ್ನು ರಕ್ಷಿಸು ಎಂದು ಹನುಮಂತನನ್ನ ಕೂಗಿದರು. ಶನಿಯು ತನ್ನ ಭಕ್ತರಿಗೆ ತೊಂದರೆ ಕೊಡುತ್ತಿರುವುದನ್ನು ತಿಳಿದ ಹನುಮಂತ ಕೋಪಗೊಂಡನು. ಕೋಪದಲ್ಲಿ ಅವನು ತನ್ನ ಗದೆಯನ್ನ ಎತ್ತಿಕೊಂಡು ಶನಿದೇವನನ್ನು ಹುಡುಕಲು ಪ್ರಾರಂಭಿಸಿದನು. ಈ ವಿಷಯ ತಿಳಿದ ಶನಿದೇವನಿಗೆ ಭಯವು ಹೆಚ್ಚಾಯಿತು. ಈಗ ಯಾರು ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಂಡನು ಶನಿದೇವ. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಯಾವುದೇ ಮಾರ್ಗ ಸಿಗದಿದ್ದಾಗ ಅವನು ಸ್ತ್ರೀ ವೇಷವನ್ನ ಆರಿಸಿಕೊಂಡನು. ತಾನು ಸ್ತ್ರೀ ವೇಷದಲ್ಲಿದ್ದರೆ ಹನುಮಂತನು ತನ್ನನ್ನು ಮುಟ್ಟುವುದಿಲ್ಲ ಅಥವಾ ತನ್ನ ಮೇಲೆ ಕೈ ಎತ್ತುವುದಿಲ್ಲ. ಏಕೆಂದರೆ ಹನುಮಂತನು ಬ್ರಹ್ಮಚಾರಿ ಎಂದು ವೇಷವನ್ನ ಬದಲಾಯಿಸಿಕೊಂಡನು ಶನಿದೇವ. ಶನಿಯು ಸ್ತ್ರೀ ವೇಷವನ್ನು ಧರಿಸಿ ಹನುಮಂತನ ಪಾದದ ಬಳಿ ಕುಳಿತು ಕ್ಷಮೆಯಾಚಿಸಿದನು. ಹಾಗೂ ಹನುಮಂತನು ಶನಿಯ ತಪ್ಪನ್ನು ಮನ್ನಿಸಿ ಆತನ ತಪ್ಪನ್ನು ಮನ್ನಿಸಿದನು. ಅಂದಿನಿಂದ ಶನಿಯು ಇಲ್ಲಿ ಹನುಮಂತನ ಪಾದದ ಬಳಿಯೇ ಕುಳಿತುಕೊಂಡಿದ್ದಾನೆ. ಹೀಗೆ ಶನಿಯು ಹನುಮಂತನೊಂದಿಗೆ ಯಾವಾಗಲೂ ಸದಾ ಯುದ್ಧ ಮಾಡುತ್ತಿರುತ್ತಾನೆ. ಹನುಮಂತನು ಶನಿದೇವನ ಸೊಕ್ಕನ್ನು ಮುರಿದು ಶ್ರೀರಾಮನ ಭಕ್ತರು ಯಾರೆಲ್ಲ ಇದ್ದಾರೆ ಅವರಿಗೆ ಯಾವುದೇ ತೊಂದರೆಯನ್ನು ಕೊಡಬಾರದು ಎಂದು ಶನಿಯಿಂದ ಕೇಳಿಕೊಂಡನು. ಹಾಗೂ ಯಾರು ಹನುಮಂತನನ್ನು ಪೂಜಿಸುತ್ತಾರೋ ಅವರಿಗೂ ಕೂಡ ಹನುಮಂತನ ಸಾಡೆ ಸಾತಿ ಕಾಟದ ಭಯವಿರುವುದಿಲ್ಲ. ಧನ್ಯವಾದಗಳು.